ನನಗೆ ನನ್ನ ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ ನೀವು? ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ? ನನ್ನನ್ನ ನಿಮ್ಮ ಉದ್ದೇಶ ಇರೋದೇ ನಾನು ಮರ್ಡರ್ ಮಾಡಕ್ಕೆ. ನನ್ನ ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿರೋದು. ನನ್ನನ್ನು ಮರ್ಡರ್ ಮಾಡಕ್ಕೆ ಮಾಡಿದ್ರಿ ನೀವು. ಇಲ್ಲ ಅಂದ್ರೆ ಯಾಕೆ ಸುತ್ತಿಸ್ತಾ ಇದೀರಿ? ಹನ್ನೊಂದು ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲ ಸುತ್ತಿಸ್ಕೊಂಡ್ ಬಂದ್ರಿ ನೀವು. ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ? ನನಗೆ ಇಂಜುರಿ ಆದ್ಮೇಲೆ ಮೂರು ಗಂಟೆ ಮೂರುವರೆ ಗಂಟೆ ಮೇಲೆ ನೀವು ಫಸ್ಟ್ ಏಡ್ ಮಾಡಿ.
ಪೊಲೀಸ್ ಅಲ್ರಿ ಸರ್, ಈ ತರ ಮಾಡ್ರಿ ಹೆಂಗ್ರಿ?
ಮೀಡಿಯಾದವ್ರು ದಿಕ್ ತಪ್ಪಿಸ್ಬೇಡ್ರಿ, ರೆಕಾರ್ಡ್ ಆಗ್ತಾ ಇದೆ.
ನಮ್ ಗಾಡಿ ನಮ್ ಗಾಡಿ ಅಂತ ಆಫ್ ಆಗಿದೆ.
ಅದನ್ನ ಯಾಕೆ ಬಂದ್
ದೂಗಿಸ್ಬೇಕ್ರಿ, ದೂಗಿಸ್ಬೇಕ್ರಿ. ನೀವ್ ಯಾಕೆ ದೂಗಿಸ್ತೀರಿ?
ಯಾಕೆ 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 ತಡೆದ್ರಿ?
ನಾವ್ ಯಾರು ತಡೀನ್ರಿ? ನಾವ್
ಏ, ಯಾಕೆ ತಡೆದ್ರಿ? ಏನ್ ಡ್ರಾಮಾ ಮಾಡಕತ್ತೀರಿ?
ಯಾರು
ಅಲ್ಲ ಮಿಸ್ಟರ್, ಡ್ರಾಮಾ ಮಾಡಕತ್ತೀರಿ.
ಡ್ರಾಮಾ ಮಾಡ್ತಾ ಇಲ್ರಿ.
ಮತ್ತೆ ಯಾಕೆ ತಡೆದಿರಿ? ಮೀಡಿಯಾದವ್ರನ್ನ ಯಾಕೆ ತಡೆದಿರಿ? ಮೀಡಿಯಾದವ್ರನ್ನ ಯಾಕೆ ತಡೆದಿರಿ? ಇವ್ರೇ
ತೆಗಿತೀರಿ, ತೆಗಿತೀರಿ.
ಎಲ್ಲ ರೆಕಾರ್ಡ್ ಆಗ್ತಾ ಇದೆ.
ಇದೆಲ್ಲ ಬ್ಯಾಡ್ರಿ.
ಎಲ್ಲ ನಾಟಕ ಬ್ಯಾಡ್ರಿ ಸರ್.
ಗಾಡಿ ಕಳಿಸ್ತಾ ಇದ್ರಿ.
ಅಲ್ರಿ, ರೇಪಿಸ್ಟ್ಗಳನ್ನ ಅರೆಸ್ಟ್ ಮಾಡಕ್ಕಾಗಲ್ಲ ನಿಮ್ಗೆ. ನಿಮ್ಮ ಸ್ಟೇಷನ್ ಅಲ್ಲಿ
ಮನ ಮರ್ಯಾದಿಲ್ವಾ?
ಇಲ್ಲಿ ಬಂದ ಇಲ್ಲಿ ಬಂದ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ. ಇವ್ರಿಗೆ ರೇಪಿಸ್ಟ್ಗಳನ್ನ ಅರೆಸ್ಟ್ ಮಾಡೋದು ಯೋಗ್ಯತೆ ಇಲ್ಲ. ಇಲ್ಲಿ ಬಂದು ಗಾಡಿ ಹಚ್ಚಿದ್ದಾರೆ.
ಪತ್ರಕರ್ತರ ಮೇಲೆ ಹಲ್ಲೆ ಮಾಡುತ್ತಿರುವ ಪೊಲೀಸರು, ಪತ್ರಕರ್ತರ ಮೇಲೆ ಹಲ್ಲೆ ಮಾಡುತ್ತಿರುವ ಪೊಲೀಸರು, ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಿರೋ ಪೊಲೀಸರು, ಪತ್ರಕರ್ತರ ಮೇಲೆ ಪೊಲೀ ಪತ್ರಕರ್ತರ ಮೇಲೆ ಪೊ- ಹಲ್ಲೆ ಮಾಡ್ತಿರೋ ಪೊಲೀಸರು. ತೆಗೀತ್ಯಾ ಇಲ್ವೋ? ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಿರೋ ಪೊಲೀಸರು, ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಿರೋ ಪೊಲೀಸರು.
ಫಸ್ಟ್ ಎದಿಗೆ ನೇಮ್ ಪ್ಲೇಟ್ ಹಾಕ. ಇವರು ಐರನ್ ಮ್ಯಾನ್. ಒಂದ್ ನಿಮಿಷ, ಇವರು ರಾಜ್ಯದಲ್ಲಿ ಐರನ್ ಮ್ಯಾನ್, ಐರನ್ ಅನ್ನ
ಅಯ್ಯೋ
ನೇಮ್ ಪ್ಲೇಟ್ ಹಾಕ್ಯಾರಿ sir, name plate name plate ಹಾಕ್ಯಾರ ಎದಿಗೆ ಸರ್, ಎದಿಗೆ ನೇಮ್ ಪ್ಲೇಟ್ ಹಾಕಿ ಮಾಡ್ರಿ ಡ್ಯೂಟಿ.
ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಿರೋ ಪೊಲೀಸ್.
ಎಲ್ಲಿ ಬರ್ತಾ ಇದಾರಲ್ಲ ಮೆಕ್ಯಾನಿಕ್. ಏ ಮೆಕ್ಯಾನಿಕ್, ಏ ಅಡಿನ ಆ ಮೆಕ್ಯಾನಿಕ್ ಕರ್ಸು.
ಅಯ್ಯೋ ಅಯ್ಯೋ, ನಾಟಕ ರೀ ಸಾಹೇಬ್ರ.
ನಾವು ದಿನ ಉದ್ಯೋಗ ಮಾಡೋದು ನಿಮ್ಗೆ.
ಕೇಸ್ ಹಾಕಲಿ ಬರ್ರಿ.
ನಮ್ಮ ಪೇಷಂಟ್ ಚೆಕ್ ಮಾಡ್ಬೇಕು.